ಹ್ಞೂ, ಯಾರೋ ಫೋನ್ ಮಾಡ್ತವನಲ್ಲಪ್ಪ. ಹಲೋ, ಓ ಬಾಳೆಹಣ್ಣಿದೆ.
ಬಾಳೆಹಣ್ಣು ಇದೆಯಾ? ತಿಗಕ್ ಹಾಕೋಬಿಡು.
ಯಾರೋ ಇವನು? ಹ್ಞೂ, ಮತ್ತೆ ಯಾರೋ ಫೋನ್ ಮಾಡ್ತವನಲ್ಲಪ್ಪ. ಹಲೋ,
ಬಾಳೆಹಣ್ಣು ಇದೆಯಾ?
ಹ್ಞೂ ಇದೆ.
ತಿಗ್ಗಕ್ ಹಾಕೋಬಿಡು.
ಅಯ್ಯೋ ನನ್ ಮಗ, ಲೆಕ್ಕ ಕರೆಕ್ಟ್ ಆಗಿದ್ಯಾನೋ ನೋಡ್ಕೋ. ಹ್ಞೂ, ಮತ್ತೆ ಯಾರೋ ಫೋನ್ ಮಾಡಿದ್ರು. ಹಲೋ,
ಬಾಳೆಹಣ್ಣು ಇದೆಯಾ?
ಹ್ಞೂ ಇದೆ.
ತಿಗ್ಗಕ್ ಹಾಕೋಬಿಡು.
ಯಾರೋ ಇವನು?
ಅಣ್ಣ, ನಿನಗೆ ಟಾರ್ಚರ್ ಕೊಡ್ತಿದ್ದಾನೆ ಅವನು. ಇನ್ನೊಂದ್ಸತಿ ಫೋನ್ ಮಾಡ್ರೆ ಬಾಳೆಹಣ್ಣು ಇಲ್ಲ ಅಂತ ಹೇಳ್ಬಿಡಿ ಅಣ್ಣ.
ಆ ನನ್ ಮಗ ಇನ್ನೊಂದ್ಸತಿ ಫೋನ್ ಮಾಡ್ಲಿ ಮಗ, ಖಾಲಿ ಆಗೋಯ್ತು ಅಂತ ಹೇಳ್ತೀನಿ ತಡಿ, ಮಾಡ್ಲಿ ಅವನು. ಲೋ ಮಗ, ಅವ್ನ್ ಮತ್ತೆ ಫೋನ್ ಮಾಡ್ತಾವನೆ ಕಣೋ.
ಅಣ್ಣ, ಫೋನ್ ಎತ್ತಿ ಲೋಡಿಸ್ತೀರ ಕಣ, ಖಾಲಿ ಆಯ್ತು ಅಂತ ಹೇಳಿ.
ಮಗ ದುಡ್ಡು
ಎಲ್ಲೋ
ಬಾರ, ಇಟ್ಕೊಳ್ಳೋ ದುಡ್ಡು, ಬಾರ ಬೇಗ ಬೇಗ ಬಾರ.
ಎಲ್ಲೈತೋ ಎಲ್ಲೋ
ಇಲ್ಲ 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 ಇಲ್ಲ, ಕೈ ಹಾಕು, ರೈಟ್ ರೈಟ್ ರೈಟ್, ಲೆಫ್ಟ್ ಲೆಫ್ಟ್.
ಲೇ ಎಲ್ಲೋ
ಈ ಕಡೆ ಕಣೋ, ನಿನ್ ಎತ್ಕೊಳ್ಳಲ್ಲ ಬಿಡಲ್ಲ. ಥೂ, ಈ ಕಡೆ ಕಣೋ, ಈ ಕಡೆ ಕಣೋ, ಈ ಕಡೆ ಕಣೋ, ಈ ಕಡೆ ಕಣೋ. ಅಯ್ಯೋ, ಎತ್ಕೊಂಡೋಟು ಎತ್ಕೊಂಡೆ ಹೋಗ್ಬಿಟ್ನಲ್ಲ.
ಎಲ್ಲೋ ಎಲ್ಲೋ.
ನನ್ ಮಗನ ನಿನ್ ಜನ್ಮಕ್ಕೆ ಎತ್ಕೊಂಡೆ ಹೋಗ್ಬಿಟ್ನಲ್ಲ. ಹೆಂಗೋ ಮಗ ಬಾಡ್ಗೆ ಹೆಂಗ್ ನಡೀತಿದೆ ವ್ಯವಹಾರ?
ವ್ಯವಹಾರ ಏನು ಮಗ, ಬೆಳಿಗ್ಗೆ ಎಂಟು ಗಂಟೆ ಎಲ್ಲ ನಿಂತೀನಿ, ಒಂದ್ ಬಾಡಿಗೆ ಬಂದಿಲ್ಲ ಮಗ. ಸಂಘ ಕಟ್ಬೇಕು, ಗಾಡಿ ಲೋನ್ ಕಟ್ಬೇಕು, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಮಗ.
ಏನೋ ಜೀವನ ನಮ್ದೆಲ್ಲ, ಥೂ ಬೇಜಾರಾಗ್ಬಿಟ್ಟೈತೆ. ಹೋಗೋ ನನ್ಗೂನು ಆ ಕಡೆ.
ಅಣ್ಣ, ರೈಲ್ವೆ ಸ್ಟೇಷನ್ ಬರ್ತೀರಾ?
ಹೂ ಅಣ್ಣ ಬರ್ತೀನಿ, ಬನ್ನಿ ಕೂತ್ಕೊಳ್ಳಿ.
ಎಷ್ಟು ಬಾಡಿಗೆ?
ಎಂಬತ್ತು ರೂಪಾಯಿ ಅಣ್ಣ, ಕೂತ್ಕೊಳ್ಳಿ ಬನ್ನಿ.
ಮಗ ಬಾರೋ ಇಲ್ಲಿ, ಅಷ್ಟ್ ದೂರ ಹೋಯ್ತಿದ್ಯಲ್ಲೋ, ನೂರ ಐವತ್ ರೂಪಾಯಿ ಕಣೋ ಬಾಡ್ಗೆ ಅಲ್ಲಿಗೆ.
ನೂರೈವತ್ತು ರೂಪಾಯಿನಾ? ನಾನ್ ಬರ್ರಿ ಎಂಬತ್ತು ರೂಪಾಯಿ ಕೇಳ್ಬಿಟ್ನಲ್ಲೋ.
ಹ್ಮ್, ಅವ್ರಿಗೆ ಕೂರ್ಸ್ಬಿಟ್ಟಿದ್ಯಲ್ಲ, ಇವಾಗ ಹೋಗಿ ಹೇಳು ಅವ್ರಿಗೆ.
ಸರಿ ಮಗ, ಒಂದ್ ನಿಮಿಷ.
ಹ್ಮ್, ಹೋಗಿ ಹೇಳು.
ಅಣ್ಣ, ನಾನು ಹೊಸಬ ಆಟೋಗೆ ಕಡಿಮೆ ಕೇಳ್ಬಿಟ್ಟಿದ್ದೀನಿ ಅಣ್ಣ, ನೂರೈವತ್ತು ರೂಪಾಯಿ ಕಣಣ್ಣ ಅಲ್ಲಿಗೆ ಬಾಡಿಗೆ.
ಏನಕ್ರಿ ನೂರ ಐವತ್ ರೂಪಾಯಿ? ನಾನ್ ಎಂಬತ್ ರೂಪಾಯಿನೇ ಕೊಡೋದು. ಬರೋದಾದ್ರೆ ಬನ್ನಿ, ಇಲ್ಲ ಅಂದ್ರೆ ಹೋಗ್ರಿ, ಬೇರೆ ಆಟೋನೇ ತಗೋತೀನಿ ನಾನು.
ಅಣ್ಣ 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 ಬನ್ನಿ ಅಣ್ಣ, ನಾನ್ ಬಿಡ್ತೀನಿ ಬನ್ನಿ ಅಣ್ಣ, ರೈಲ್ವೆ ಸ್ಟೇಷನ್ಗೆ ಎಂಬತ್ತು ರೂಪಾಯಿ.
ಹಾ, ಯಾಕ್ರಿ?
ಬನ್ನಿ ಕುತ್ಕೊಳ್ಳಿ ಅಣ್ಣ. ಟೈಮ್ ಎಷ್ಟು ನೋಡಿ ಅಣ್ಣ.
ಟೈಮಾ?
ಒಂದು ಇಪ್ಪತ್ತು.
ಅಣ್ಣ ಹೆಂಗಣ್ಣ ಹೇಳ್ದೆ ನೀನು ಒಂದು ಇಪ್ಪತ್ತು ಅಂತ?
ಅದು ಪುರಾತನ ಕಾಲದ ಐಡಿಯಾ ಕಣೋ.
ನಿಮ್ಮ ಹತ್ರ ಪೆನ್ನು ಪುಸ್ತಕ ಇಲ್ಲ ಅಂದ್ರೆ ಟೈಮಿಂಗ್ ನೋಡ್ತೀರಾ?
ನೋಡಿಲಿ, ವಾಚಲ್ಲಿ ನೋಡ್ತೀನಿ.
ವಾಚು ಇಲ್ಲ ಅಂದ್ರೆ ಹೆಂಗ್ ನೋಡ್ತೀರಾ ಟೈಮು?
ಮತ್ ಮೊಬೈಲ್ ಏನಕ್ಕೆ ಇರೋದು?
ನನ್ ಟೈಮ್ ಕೇಳಿದ್ದೆ ತಪ್ಪಾಯ್ತು. ಹೋಗೋ ಮೊದ್ಲು, ಮೊದ್ಲು ಹೋಗೋ. ಅಣ್ಣ ಏನಾರ ಇದ್ರೆ ಹಾಕಿ ಅಣ್ಣ, ಭಿಕ್ಷೆ ಅಣ್ಣ.
ನೋಡಿ.
ಅಣ್ಣ ಒಂದ್ ನಿಮಿಷ ಬನ್ನಿ ಅಣ್ಣ.
ಏನಕ್ರಿ?
ಅಣ್ಣ ಇಲ್ಲಿ ನೀವು ಭಿಕ್ಷೆ ಹಾಕಿದ್ರಲ್ಲ, ಏನ್ ಅನ್ನಿಸ್ತು ಅಣ್ಣ ಇವಾಗ ನನ್ಗೆ? ಇಲ್ಲಿ ನಾನು ಕೂತಿದ್ದೀನಿ ಅಂತ ಯಾರು ಅಡ್ರೆಸ್ ಕೊಟ್ರು ಅಣ್ಣ ನಿಮ್ಗೆ ಇಲ್ಲಿ?
ಏನು ಇಲ್ಲ, ಏನೋ ಒಂದ್ ಕೆಲ್ಸದ ಮೇಲೆ ಹಿಂಗ್ ಬಂದಿದ್ನಲ್ಲ, ನಿಮ್ಮನ್ ನೋಡಿದ್ನಲ್ಲ, ಭಿಕ್ಷೆ ಆಗ್ಬೇಕು ಅನಿಸ್ತು, ಅದಕ್ಕೆ ಹಾಕ್ದೆ.
ಅಣ್ಣ ನನ್ ಮಾತು ನನ್ ವ್ಯವಹಾರ ಹೆಂಗ್ ನಡೀತಿದೆ, ಜನರಿಗೆ ನೀವು ಏನ್ ಹೇಳ್ಬೇಕು ಅಂತ ಇದ್ದೀರಾ ಅಣ್ಣ?
ಹಾ, ಎಲ್ಲಾರ್ಗು ಹೇಳ್ತೀನಿ ನಾನು, ಇಲ್ಲಿ ಬನ್ನಿ ಭಿಕ್ಷೆ ಕೊಡಿ ಅಂತ ಜನರಿಗೆಲ್ಲ ತಿಳಿಸ್ತೀನಿ. ಒಳ್ಳೆ ವ್ಯವಹಾರ ಮಾಡ್ತೀರಾ, ಒಳ್ಳೆ ಮಾತಾಡ್ತೀರಾ ನೀವು, ಖುಷಿ ಆಯ್ತು ನನ್ಗೆ.
ಫ್ರೆಂಡ್ಸ್, ಯಾರ ಭಿಕ್ಷೆ ಹಾಕೋರಿದ್ರೆ ಇಲ್ಲಿ ಆರ್ ಎಂ ಸಿ ಗೇಟ್ ಹತ್ರ ನಾನು ಲೊಕೇಶನ್ ಹಾಕ್ತೀನಿ. ಯಾ ದಯವಿಟ್ಟು ಯಾರು ಬಂದ್ರು ಇಲ್ಲಿ ಭಿಕ್ಷೆ ಹಾಕಿ ಹೋಗಿ. ಏನಾರ ಕೆಲಸದಿಂದ ಆರ್ ಎಂ ಸಿಗ್ ಬಂದ್ರು ಇಲ್ಲಿ ಭಿಕ್ಷೆ ಹಾಕಿ ಹೋಗಿ. ನನ್ಗೆ ನನ್ನ ಲೊಕೇಶನ್ ಹಾಕಿದ್ದೀನಿ. ದಯವಿಟ್ಟು ನನ್ಗೊಂದು ಭಿಕ್ಷೆ ಬೇಡೋನ್ಗೆ ನಾವು ಎಲ್ಲಾರು ನನ್ಗೊಂದು ಸಪೋರ್ಟ್ ಮಾಡಿ ಫ್ರೆಂಡ್. ಎಲ್ಲಾರು ನನ್ಗೆ ಹತ್ತು ರೂಪಾಯಿ ಹಾಕ್ತಾರಲ್ಲ, ಒಂದೇ ಆಶೀರ್ವಾದ ಕೊಡೋದು ನಿಮ್.